ನಾಡಿನ ಸಮಸ್ತ ಅನ್ನದಾತ ಬಂಧುಗಳಿಗೆ ಶರಣೆಂದು. ಬಂಧುಗಳೇ, ನಿನ್ನೆ ಸೈದಾಪುರ್ ಕಾರ್ಖಾನೆಯ ಆವರಣದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಏನ್ ರೈತರ ಟ್ರ್ಯಾಕ್ಟರ್ಗಳನ್ನ, ಕಬ್ಬುಗಳನ್ನ ಸುಟ್ಟಿರ್ತಕ್ಕಂಥವ್ರು, ಅವರು ನಿಜವಾಗ್ಲೂ ರೈತರನ್ನ ಸುಟ್ಟಿರ್ತಕ್ಕಂಥವ್ರು. ಯಾಕಂದ್ರ ರೈತನ ಆಸ್ತಿಯನ್ನ ಹಾಳು ಮಾಡಿರ್ತಕ್ಕಂಥವ್ರು ಎಂದೂ ಕೂಡ ರೈತ ಹೋರಾಟಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟಗಾರ ಯಾರು ಕೂಡ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾರು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದ್ದಾರೆ, ಕಬ್ಬುಗಳನ್ನು ಸುಟ್ಟಿದ್ದಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಸಕ್ಕರೆ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಆ ಕಿಡಿಗೇಡಿಗಳನ್ನ ಗುಂಡಾ ಆಕ್ಟ್ ಪ್ರಕಾರ ಅರೆಸ್ಟ್ ಮಾಡಿ ಅವರ ಆಸ್ತಿಯನ್ನ ಸಂಪೂರ್ಣ ಜಪ್ತ್ ಮಾಡಿ ರೈತನ ಕಬ್ಬು ಸುಟ್ಟಿರ್ತಕ್ಕಂಥ ರೈತರಿಗೆ ಮತ್ತು ಟ್ರ್ಯಾಕ್ಟರ್ ಮಾಲೀಕರಿಗೆ ಆ ಹಾನಿಯನ್ನ ತುಂಬಿಕೊಡ್ತಕ್ಕಂಥ ಕೆಲಸವನ್ನ ಅತ್ಯಂತ ಶೀಘ್ರದಲ್ಲಿ ಮಾಡಿಕೊಡ್ಬೇಕು. ಮತ್ತು ಟ್ರ್ಯಾಕ್ಟರ್ ಮಾಲೀಕರ ಜೊತೆಗೆ, ಕಬ್ಬು ಬೆಳೆಗಾರರ ಜೊತೆಗೆ ನಾವು ನಿರಂತರವಾಗಿರ್ತೀವಿ. ಒಂದು ವಿಷಯ, ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಗುರ್ಲಾಪುರ್ ಕ್ರಾಸ್ನಲ್ಲಿ 8ರಿಂದ 10 ಲಕ್ಷ ಜನ ಸೇರಿದ್ರು ಸಹಿತ ಒಂದೇ ಒಂದು ಸಾರ್ವಜನಿಕರ ಆಸ್ತಿ ಹಾಳಾಗಿಲ್ಲ, ಯಾವುದೇ ರೈತನ ಕಬ್ಬು ಸುಟ್ಟಿಲ್ಲ, ಟ್ರ್ಯಾಕ್ಟರ್ ಸುಟ್ಟಿಲ್ಲ. ಶಾಂತಿಯುತವಾಗಿರ್ತಕ್ಕಂಥ ಚಳವಳಿ ಇವತ್ತು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ತಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ಶಾಂತಿಯುತವಾದಂತಹ ಪ್ರತಿಭಟನೆ ತಾವು ಕೂಡ ಮಾಡಬೇಕು, ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಈ ಕ್ಷಣ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಏನಂತಂದ್ರೆ, ರೈತನ ಆಸ್ತಿಯನ್ನ ಹಾಳು ಮಾಡಿರ್ತಕ್ಕಂಥವ್ರು ಹೋರಾಟಗಾರರಲ್ಲ. ಆ ಕಿಡಿಗೇಡಿಗಳನ್ನ ಶೀಘ್ರದಲ್ಲಿ ಬಂಧನ ಮಾಡಿ ಟ್ರ್ಯಾಕ್ಟರ್ ಮಾಲೀಕರಿಗೆ ಮತ್ತು ಸಮಸ್ತ ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.